ವಾಲ್ಮೀಕಿ ಬಗ್ಗೆ ಬಹಳಷ್ಟು ಮಾತನಾಡುವಂತವರು ಒಂದನ್ನ ನೆನಪಿಟ್ಕೋಬೇಕು. ವಾಲ್ಮೀಕಿ ಜನಾಂಗ 30 ವರ್ಷ ಹೋರಾಟ ಮಾಡ್ತು, ರಿಸರ್ವೇಶನ್ ಅನ್ನ ಹೆಚ್ಚು ಮಾಡ್ರಿ, 7%ಗೆ ಏರಿಸ್ರಿ, 3 ಇದ್ದಿದ್ದನ್ನ 7%ಗೆ ಏರಿಸ್ರಿ ಅಂತ ಹೋರಾಟ ಮಾಡ್ತು. ಆದ್ರೆ ಕಾಂಗ್ರೆಸ್ನವ್ರು ಮಾಡಲಿಲ್ಲ. ನಾನು ಮುಖ್ಯಮಂತ್ರಿ ಆದ್ಮೇಲೆ ರಾಮುಲು ಅವರು ಬಂದ್ರು, ಈ ಜನಾಂಗಕ್ಕೆ ವಿಶೇಷವಾಗಿರುವಂತಹ ಒಂದು ಕಾರ್ಯಕ್ರಮಗಳನ್ನು ಮಾಡಬೇಕು, ಅದಕ್ಕೆ ಎಸ್ಟಿಗೆ ಹೊಸ ಇಲಾಖೆಯನ್ನೇ ಮಾಡಬೇಕು ಅಂದ್ರು. ನಾವು ಮೊದಲನೆಯ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಎಸ್ಟಿಗೆ ಹೊಸ ಇಲಾಖೆಯನ್ನ ಮಾಡಿದ್ವಿ ಸೆಕ್ರೆಟರಿಯೇಟ್ ಅಲ್ಲಿ. ಅದೇ ರೀತಿ ವಾಲ್ಮೀಕಿಯ ಗುರುಗಳು ರಾಮುಲು, ಹನುಮಂತು ಎಲ್ಲರ ನೇತೃತ್ವದಲ್ಲಿ ಬಂದು ಅವರು ಉಪವಾಸ ಕೂತರು. ವಾಲ್ಮೀಕಿ ಸ್ವಾಮೀಜಿ ಅವರು 232 ದಿವಸ ಉಪವಾಸ ಕೂತ್ರೆ ಒಬ್ಬ ಕಾಂಗ್ರೆಸ್ ನಾಯಕನು ಹೋಗ್ಲಿಲ್ಲ, ಒಬ್ಬ ಕಾಂಗ್ರೆಸ್ ನಾಯಕನು ಹೋಗ್ಲಿಲ್ಲ. ಇದು ನೀವು ವಾಲ್ಮೀಕಿಯ ಸಮುದಾಯದ ಬಗ್ಗೆ ಇರುವಂತಹ ಗೌರವ. ನಾನು ಹೋಗಿ ಸನ್ಮಾನ್ಯ ಯಡಿಯೂರಪ್ಪನವರು ಅವತ್ತು ನಮ್ಮ ಮುಖ್ಯಮಂತ್ರಿಗಳಿದ್ರು, ಅವರ ಒಂದು ಮಾತಿನಂತೆ ಇವತ್ತು ಅವ್ರನ್ನ ಎಬ್ಬಿಸಿ ನಾನು ಮುಖ್ಯಮಂತ್ರಿ ಇದ್ದಾಗ ಐತಿಹಾಸಿಕವಾದಂತಹ ನಿರ್ಣಯವನ್ನ ಮಾಡಿ 4% 7% ಮಾಡಿ ಆದೇಶವನ್ನ ಮಾಡಿ ವಿಧಾನಸಭೆಯಲ್ಲಿ ಅದನ್ನ ತಂದು ಆದೇಶವನ್ನ ಮಾಡಿ ಗವರ್ನರ್ ಇಂದ ಆದೇಶವನ್ನ ಮಾಡಿಸಿ ಇವತ್ತು ನೂರಾರು ಮಕ್ಕಳು ಎಸ್ಟಿ ಮಕ್ಕಳಿಗೆ ಇವತ್ತು ಮೆಡಿಕಲ್ ಸೀಟ್ ಸಿಗ್ತಾ ಇದೆ, ಇಂಜಿನಿಯರಿಂಗ್ ಸೀಟ್ ಸಿಗ್ತಾ ಇದೆ. ಅದಕ್ಕೆ ಇವತ್ತು ಆ ದಿಟ್ಟ ನಿರ್ಣಯವನ್ನ ತೆಗೆದುಕೊಂಡಿರುವಂತಹದ್ದು ನಮ್ಮ ಸರ್ಕಾರ, ಬಿಜೆಪಿ ಸರ್ಕಾರ, ಸನ್ಮಾನ್ಯ ಯಡಿಯೂರಪ್ಪನವರ ನಾಯಕತ್ವದ ಸರ್ಕಾರ. ರಾಮುಲು ಅವರ ಒಂದು ಹೋರಾಟಕ್ಕೆ ಫಲ ಸಿಕ್ಕಿದೆ, ಆ ಸ್ವಾಮೀಜಿಯವರ ಹೋರಾಟಕ್ಕೆ ಫಲ ಸಿಕ್ಕಿದೆ. ಇವ್ರಿಗೆ ಯಾವ ನೈತಿಕ ಹಕ್ಕಿದೆ ವಾಲ್ಮೀಕಿ ಬಗ್ಗೆ ಮಾತನಾಡುವಂತಹದ್ದು? ಇವತ್ತು TSP ಹಣ ಎಲ್ಲಿ ಹೋಯ್ತು? ವಾಲ್ಮೀಕಿ ನಿಗಮದ ಹಣ ಯಾರ ಕಿಸೆಗೆ ಹೋಯ್ತು? ವಾಲ್ಮೀಕಿ ಜನಾಂಗಕ್ಕೆ, ಬಡವರಿಗೆ ಸ್ಕಾಲರ್ಶಿಪ್, ಬಡವರಿಗೆ ಸಹಾಯ ಮಾಡುವಂತಹದ್ದು, ಗಂಗಾ ಕಲ್ಯಾಣ ಮಾಡುವಂತ ಸುಮಾರು 100 ಕೋಟಿ ರೂಪಾಯಿ ಹಣ ಇವತ್ತು ಕಾಂಗ್ರೆಸ್ ನಾಯಕರಿಗೆ ಹೋಗಿ MP ಚುನಾವಣೆಯಲ್ಲಿ ಸರ್ಕಾರದ ದುಡ್ಡನ್ನ ಬಳಕೆ ಮಾಡಿರುವಂತಹದ್ದು, ಅದು ST ಜನಾಂಗದ ದುಡ್ಡನ್ನು ಬಳಕೆ ಮಾಡಿದ್ದಾರೆ. ಇದು ಎಂದೆಂದೂ ಕೂಡ ST ಜನಾಂಗ ಕ್ಷಮಿಸೋದಿಲ್ಲ ಅನ್ನುವಂಥ ಮಾತನ್ನ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ವಾಲ್ಮೀಕಿ ಬಗ್ಗೆ ಮಾತಾಡ್ತೀರಾ? ವಾಲ್ಮೀಕಿ ಜನಾಂಗದ ಬಗ್ಗೆ ಮಾತಾಡ್ತೀರಾ? ವಾಲ್ಮೀಕಿ ಕುಲದ ಬಗ್ಗೆ ಮಾತಾಡ್ತೀರಾ? ಬನ್ನಿ ಚರ್ಚೆಗೆ. ನಿಮ್ ಕಾಲದಲ್ಲಿ ಏನಾಗಿದೆ, ನಮ್ ಕಾಲದಲ್ಲಿ ಏನಾಗಿದೆ ವಾಲ್ಮೀಕಿ ಜನಾಂಗಕ್ಕೆ ಅನ್ನೋದನ್ನ ಚರ್ಚೆ ಮಾಡೋಣ, ಒಂದೇ ವೇದಿಕೆಯಲ್ಲಿ ಚರ್ಚೆ ಮಾಡೋಣ ಅನ್ನುವಂಥ ಸವಾಲನ್ನ ಇವತ್ತು ನಾನು ಹಾಕ್ತೇನೆ.
ಇವತ್ತು ದೊಡ್ಡ ಅನ್ಯಾಯ ಆ ಜನಾಂಗಕ್ಕೆ ಮಾಡಿ, ಅದೇ ರೀತಿ ಇವತ್ತು ರಾಮುಲು ಅವರು ಈ ಕ್ಷಣ ಸಂಕಲ್ಪವನ್ನ ಮಾಡಬೇಕು. ನಾನು ರಾಮುಲು ಅವರಿಗೆ ಕರೆಯನ್ನ ಕೊಡ್ತೇನೆ. ವಾಲ್ಮೀಕಿ ಜನಾಂಗಕ್ಕೆ ಸಂಪೂರ್ಣ ನ್ಯಾಯ ಒದಗಿಸೋದ್ರವರೆಗೂ ನಾನು ವಿಶ್ರಮಿಸುವುದಿಲ್ಲ ಅನ್ನುವಂತ ಸಂಕಲ್ಪವನ್ನ ರಾಮುಲು ಅವರು ಮಾಡಬೇಕು. ಎಲ್ಲ ವಾಲ್ಮೀಕಿ ಜನ ರಾಮುಲು ಅವರ ನೇತೃತ್ವದಲ್ಲಿ ಒಂದು ದೊಡ್ಡ ಸಂಗ್ರಾಮವನ್ನೇ ಸಾರಬೇಕನ್ನುವಂತಹ ಕರೆಯನ್ನು ಈ ಸಂದರ್ಭದಲ್ಲಿ ನಾನು ಕೊಡ್ತೇನೆ. ಬಂಧುಗಳೇ.